ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು TATA magic ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಹದಿನೆಂಟು ಹದಿನೆಂಟು.
ಓನರ್?
ಹಾಂ, third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಫ್ರೆಶ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತು ಇದೆಯಾ?
ಹ್ಞೂ.
ಇಂಜಿನ್ ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ಗಳೆಲ್ಲ ಮೀಡಿಯಮ್ ಆಗಿದೆ ಸರ್, ಟೈರ್ಗಳು ಹಾಕೊಳ್ಬೇಕು.
ಮೀಡಿಯಮ್ ಇದಾವ?
ಹ್ಞೂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಗಾಡಿಗೆ ಒಳಗಡೆ?
Extra fitting back side stand, carrier ಎಲ್ಲ ಹಾಕ್ಸಿದ್ವಿ ಸರ್.
ಕೇರಳ ಲೈಟಿಂಗ್ಸ್ ಇದೆಯಾ?
ಹಾಂ, ಲೈಟಿಂಗ್ಸ್ ಎಲ್ಲ ಇದೆ ಸರ್.
ಲೈಟಿಂಗ್ಸ್ ಮತ್ತೆ ಮ್ಯೂಸಿಕ್ ಪ್ಲೇಯರ್ಗಳು?
ಒಳಗಡೆ ರೂಫ್ ಪ್ಲೇಯರ್ಸ್ ಮಾಮೂಲಿ ಸಿಸ್ಟಮ್ ಇದೆ ಅಷ್ಟೇ.
ಸೌಂಡ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಹೌದು.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಇದು? Hello.
Chikkaballapur district sir.
Chikkaballapur district, ಅಲ್ಲಿಂದ?
ಚಿಂತಾಮಣಿ.
ಚಿಂತಾಮಣಿನಾ?
ಹ್ಞೂ, ಹೌದು ಸರ್.
ಹ್ಞೂ, ಎಕ್ಸ್ಪ್ರೆಸ್ ಯಾವುದಿದು, ಮ್ಯಾಜಿಕಾ?
ಏನು ಸರ್, ಮ್ಯಾಜಿಕ್ ಎಕ್ಸ್ಪ್ರೆಸ್ ಇದೆ.
ಮ್ಯಾಜಿಕ್ ಎಕ್ಸ್ಪ್ರೆಸ್ಸಾ?
ಹಾಂ, ಹೌದು.
ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ ಸೆವೆಂಟೀನ್ ಏಯ್ಟೀನ್ ಬರುತ್ತೆ ಸರ್.
Seventeen to eighty.
ಹ್ಞೂ.
ಗಾಡಿ ಏನು ಡೆಂಟು ಕ್ರಚಸ್ ಏನಿಲ್ಲ ತಾನೆ?
ಡೆಂಟಿಂಗ್ ಏನಿಲ್ಲ ಸರ್, ಅದು ಟಿಂಕ್ರಿಂಗ್ ಕೆಲಸ ಸ್ವಲ್ಪ ಇದೆ ಸರ್, ಒಂದು ಐದು ಸಾವಿರ ಆರು ಸಾವಿರ ಖರ್ಚಾಗುತ್ತೆ ಸರ್.
ಟಿಂಕರಿಂಗ್ ಕೆಲಸ ಸ್ವಲ್ಪ ಇದೆಯಾ?
ಹೌದು ಸರ್.
ಎಷ್ಟು, ಸೆವೆನ್ ಸೀಟ್ರಾ ಟೆನ್ ಸೀಟ್ರಾ ಇದು?
Seven plus one sir.
Eight seater.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಸರ್, ಎರಡು ಅರವತ್ತು.
ಎರಡು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ.
ಎರಡು ಅರವತ್ತು. ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹಂಗೆ ಹಿಂಗೆ ಮಾಡ್ತೇನೆ ಸರ್.
ಒಂದು ಸಾವಿರ ಚಿಕನ್ ಮಾಡ್ಕೊಡ್ತೀರಾ?
ಹ್ಞೂ.
ಎರಡು ಅರವತ್ತು ಹೇಳ್ತೀರಾ, ಒಂದು ಎರಡೂವರೆ ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ. ಚಿಂತಾ ಚಿಂತಾಮಣಿ ಲೊಕೇಶನು?
ಹಾಂ, ಹೌದು ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, okay sir.
Thank you.
Okay, thank you.